ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ನೆನ್ನೆ ಒಬ್ಬರು ಸಿಸ್ಟರು ಒಂದು ಪ್ರಶ್ನೆ ಮಾಡಿದರು, ಏನಂದರೆ ಬ್ರದರ್ ಒಂದೇ ದಿವಸದಲ್ಲಿ ಡಬ್ಲ್ಯೂ ಎಚ್ ಆಗಬೇಕು, ಆ ಥರ ಏನಾದರೂ ಪ್ಲ್ಯಾನ್ ಇದೆಯಾ ನಿಮ್ಮ ಹತ್ರ ಅಂತ ಕೇಳಿದ್ರು. ಸೊ ನಾನು ಹೇಳೋಕ್ಕೆ ಅವ್ರಿಗೆ ಅವ್ರಿಗೋಸ್ಕರ ನಾನು ರಿಪ್ಲೈ ಮಾಡೋಕ್ಕೆ ಬಂದಿದ್ದೀನಿ. ಇದೇ ಒಂದೇ ದಿವಸದಲ್ಲಿ ಡಬ್ಲ್ಯೂ ಎಚ್ ಆಗೋ ಥರ ಇದೆ, ಇಲ್ಲ ಅಂತ ಅಲ್ಲ. ಏನಂದರೆ ಪ್ಲ್ಯಾನು, ಐದು ಲಕ್ಷ ಐದು ಲಕ್ಷ ಯೂಟ್ಯೂಬ್ ಚಾನಲ್ ಇಟ್ಟಿರ್ತಾರಲ್ಲ ಸಬ್ಸ್ಕ್ರೈಬು, ದೊಡ್ಡ ಯೂಟ್ಯೂಬರು, ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ರೆ ಒಂದೇ ದಿವಸದಲ್ಲಿ ಡಬ್ಲ್ಯೂ ಎಚ್ ಆಗುತ್ತೆ. ಹೆಂಗಾಗ್ಬೋದು ಅಂತ ನಿಮಗೂ ಡೌಟ್ ಇರುತ್ತೆ ತಾನೆ? ಹೌದಾ, ಹೇಳ್ತೀನಿ ನೋಡಿ. ಇವಾಗ ಐದು ಲಕ್ಷ ಚಾನಲ್ ಇಟ್ಟಿರ್ತಾರಲ್ಲ ಸಬ್ಸ್ಕ್ರೈಬು, ಆ ಯೂಟ್ಯೂಬರು ಮಿನಿಮಮ್ ಅಂದ್ರೆ ಒಂದು ಲಕ್ಷ ಆದರೂ ಅವ್ರ ಮಾತು ಕೇಳ್ತಾರೆ ಜನ, ಅಷ್ಟಾದರೂ ಜನ ಇರ್ತಾರೆ, ಅರ್ಥ ಆಯ್ತಾ? ಸೊ ಅವ್ರು ಒಬ್ಬರು ಬಂದು ನಮ್ಮ ಒಬ್ಬ ಒಂದೊಂದು ಚಾನಲ್ನ ಪ್ರಮೋಷನ್ ಮಾಡಿದ್ರೆ ಅಂದ್ಕೊಳ್ಳಿ, ಒಂದೇ ದಿವಸದಲ್ಲಿ ಡಬ್ಲ್ಯೂ ಎಚ್ ಆಗ್ಬಿಡುತ್ತೆ. ಇವಾಗ ನೀವು ಹೇಳಿ, ನಿಮ್ಮ ಮಾತಿಗೆ ಬರ್ತೀನಿ. ನೀವು ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಬಂದಿರ್ತೀರಾ, ಎಷ್ಟೋ ದೊಡ್ಡ ದೊಡ್ಡ ಯೂಟ್ಯೂಬರ್ ಚಾನಲ್ನ ನೋಡಿದ್ದೀರಾ, ಒಬ್ಬರಾದರೂ ನಿಮ್ಗೆ ಹೆಲ್ಪ್ ಮಾಡಿದಾರಾ? ಉಲ್ಟಾ ನಮ್ಮಿಂದ ಹೆಲ್ಪ್ ತೊಗೊಂಡಿದ್ದಾರೆ. ಹೆಂಗೆ ಹೆಲ್ಪ್ ತೊಗೊಂಡಿದ್ದಾರೆ? ಡೈಲಿ ಅವ್ರ ವೀಡಿಯೋಸ್ ನೋಡ್ತೀವಿ. ನಂತರ ಯೂಟ್ಯೂಬರ್ಸ್ ಎಷ್ಟು ಜನ ಇರಲ್ಲ, ನಿಮ್ಮ ಥರ ಯೂಟ್ಯೂಬರ್ಸ್ ಎಷ್ಟು ಜನ ಇರಲ್ಲ, ಡೈಲಿ ನೋಡ್ತೀವಿ. ಅವ್ರ ಮುಂದೆ ಹೋಗ್ತವ್ರೆ, ಅವ್ರು ದುಡ್ಡು ಮಾಡ್ತವ್ರೆ, ದುಡ್ಡು ಮಾಡಲಿ, ಒಳ್ಳೇದಾಗಲಿ. ಬಟ್ ನಮ್ಗಂತ ಯಾರಾದರೂ ಬಂದು ನೋಡ್ತಾರಾ? ಇಲ್ಲ. ಈ ಪ್ರಪಂಚದಲ್ಲಿ ಏನು ಗೊತ್ತೇನ್ರಿ, ಇರೋರ್ಗೆ ಜನ ತುಂಬಿಸ್ತಾನೆ ಇರ್ತಾರೆ. ನಾನು ಅವ್ರ ಮೇಲೆ ಹೊಟ್ಟೆ ಉರಿ ಅಂತ ಏನಿಲ್ಲ, ಅಟ್ಲೀಸ್ಟ್ ಒಬ್ರಿಗಾದ್ರೂ ಒಳ್ಳೇದು ಮಾಡ್ಬೋದಾಯ್ತಾನೆ. ದೊಡ್ಡ ಯೂಟ್ಯೂಬರು ಯಾರಾದರೂ ಮಾಡಿದಾರಾ? ಸುಮ್ಮನೆ ಪ್ರಮೋಷನ್ ಮಾಡ್ತೀನಿ ಅಂತ ಒಂದು ನಿಮಿಷನೂ ಹಾಕಲ್ಲ ಅವ್ರ ಚಾನಲು, ಹಂಗೆ ತೆಗೆದುಬಿಡ್ತಾರೆ. ಸ್ಕ್ರೀನ್ ರೆಕಾರ್ಡರೆಲ್ಲ ನೋಡಿರ್ತೀರ ತಾನೆ. ಯಾರಾದರೂ ಒಬ್ರು ಆದರೂ ಬಂದು ದೊಡ್ಡ ಯೂಟ್ಯೂಬರ್ ಒಬ್ರಿಗೆ ಹೆಲ್ಪ್ ಮಾಡಿದಾರಾ? ನೋಡಿದ್ದೀರಾ ಇದುವರೆಗೂ? ಸುಮ್ಮನೆ ಯಾವನ್ನ ಕರ್ಕೊಂಬಂದು ಇಷ್ಟು ಬಂದ್ಬಿಟ್ಟಿದೆ ಇವನಿಗೆ ಒಂದು ದಿವಸಕ್ಕೆ ಡಬ್ಲ್ಯೂ ಎಚ್ ಅಂತ ಬರೀ ನಾಟಕಗಳು ಮಾಡ್ತಾರೆ ಹೊರತು ನಮ್ಮ ಇಲ್ಲಿರೋರು ಯೂಟ್ಯೂಬರಲ್ಲಿ ಯಾರಿಗಾದ್ರೂ ಒಬ್ರಿಗಾದ್ರೂ ಹೆಲ್ಪ್ ಮಾಡಿದಾರಾ? ಅದೇಳಿ. ಓಕೆ, ಹೋಗ್ಲಿ. ಸರಿ, ಇವಾಗ ನೀವು ಹೇಳಿ, ನಮ್ಮಲ್ಲೇ ಹೊಂದಾಣಿಕೆ ಇಲ್ಲ ಫಸ್ಟು. ಎರಡನೇದು ಬಂದು ಈ ದೊಡ್ಡ ದೊಡ್ಡ ಯೂಟ್ಯೂಬರ್ ನಮ್ಗೆ ಏನಾದರೂ ಹೆಲ್ಪ್ ಮಾಡ್ತಾರಾ? ನೀವು ಹೇಳಿ, ನಾನೇನು ಕೇಳಲ್ಲ. ಯಾಕಂದರೆ ಪ್ರಶ್ನೆನೂ ನಿಮ್ಮದೇ, ಉತ್ತರನೂ ನಿಮ್ಮದೇ. ಇಲ್ಲೇನಾಗ್ಬಿಟ್ಟಿದೆ ಗೊತ್ತಾ ಏನ್ರಿ, ಸೀರಿಯಸ್ ಆಗಿ ಹೇಳ್ತೀನಿ. ಸೊ ಏನಂದರೆ ನಮ್ಮ ಚಿಕ್ಕ ಚಿಕ್ಕ ಯೂಟ್ಯೂಬರ್ನ ಬೆಳೆಸ್ತಾ ಇಲ್ಲ ನೀವೆಲ್ಲ. ಸೊ ದೊಡ್ಡವ್ರಿಗೆ ಬೆಳೆಸ್ತಾ ಇದ್ದೀರಾ, ಹೆಂಗೆ ಡಬ್ಲ್ಯೂ ಎಚ್ ಆಗುತ್ತೆ ನೀವು ಹೇಳಿ? ಸೊ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಗೊತ್ತಾ, ನಾನು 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 ಅಂದ್ಕೊಂಡು ಓಡಾಡ್ತಾ ಇದ್ದೀರಾ. ಸೊ ಯಾರು ಮುಂದೆ ಹೋಗ್ತಾ ಇಲ್ಲ ರೀ, ಸೀರಿಯಸ್ ಆಗಿ ಹೇಳ್ತೀನಿ. ಇಲ್ಲಿರೋರು ಯಾರು ಮುಂದೆ ಹೋಗ್ತಾ ಇಲ್ಲ. ಮುಂದೆ ಬೆಳೀತಾ ಇರೋರು ಯಾರು ಹೇಳಿ? ಅವರೇ ದೊಡ್ಡ ಯೂಟ್ಯೂಬರ್ ಇನ್ನೂ ಬೆಳೀತಾನೆ ಇದ್ದಾರೆ ಹೊರತು ನಾವು ಬೆಳೀತಾ ಇಲ್ಲ, ಯಾರು ಬೆಳೀತಾನೆ ಇಲ್ಲ ರೀ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಒಂದು ದಿವಸದಲ್ಲಿ ಡಬ್ಲ್ಯೂ ಎಚ್ ಆಗೋ ಥರ ಇದ್ದಿದ್ರೆ ಇಷ್ಟು ಜನ ಏನಕ್ಕೆ ಕಷ್ಟ ಬೀಳ್ತಾ ಇದ್ರು ನೀವು ಹೇಳಿ? ನಾನು ಹೇಳೋ ಮಾತು. ಇನ್ನು ಕೆಲವರು ಆಗ್ತಿರ್ತಾರಲ್ಲ, ಒಂದು ಸೆಟ್ಟಿಂಗ್ ಆನ್ ಮಾಡಿಬಿಡು, ಒಂದೇ ರಾತ್ರಿ ನೀನು ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ತೀಯಾ, ಒಂದು ವಾರದಲ್ಲಿ ಕಂಪ್ಲೀಟ್ ಮಾಡ್ತೀಯಾ, ಇದೊಂದು ಸೆಟ್ಟಿಂಗ್ ಆನ್ ಮಾಡಿಬಿಡು, ಈ ಥರ ಆಗ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಇದು ಸರಿ ಹಿಂಗೆ ಮಾಡಿಲ್ಲ, ಆ ಥರ ಮಾಡು, ಟೈಟಲ್ ಹಾಕು, ಟ್ಯಾಗ್ ಹಾಕು, ಏನು ಬಿಟ್ಟಿದ್ದೇ ಬಿಟ್ಟಿದ್ದು ರೀಲ್ ಬಂಡಿನ. ಬಟ್ ಅದೇನಾದರೂ ವರ್ಕ್ ಆಗಿದೆನಾ? ಸೊ ಕಷ್ಟಪಟ್ಟು ಮೌನ ಮಾಡ್ಕೊಂಡಿದ್ದಾರೆ, ಅದು ನಾನು ಒಪ್ಕೊತೀನಿ. ಹಗಲು ರಾತ್ರಿ ಕೂತ್ಕೊಂಡು ಎಷ್ಟೋ ಹೆಣ್ಮಕ್ಳು ನಾನು ನೋಡಿದ್ದೀನಿ ಲೈವ್ ಮಾಡಿಬಿಟ್ಟು ಮೌನ ಮಾಡ್ಕೊಂಡಿದ್ದಾರೆ, ಅದು ಬಿಟ್ಟಾಕಿ. ಇನ್ನು ಕೆಲವ್ರದ್ದು ಮೋನೋ ಮೇಡಮ್ಸ್ ಅಂತ ನಾಳೆ ವೀಡಿಯೋಸ್ ಬರುತ್ತೆ. ಸ್ವಲ್ಪ ಜನ ಏನು ಗೊತ್ತೇನ್ರಿ, ಮೋನೋ ಆಗಿದ ತಕ್ಷಣ ತುಂಬ ಜನ ಬಿಲ್ಡಪ್ಗಳು ಕೊಡ್ತಾರೆ.
ಏನು ಡಿಸ್ಕೋ ಶಾಂತಿ ರೇಂಜಿಗೆ ಬಿಲ್ಡಪ್ ಕೊಡ್ತಾರೆ. ಇದೆ ಇದೆ ನಾಳೆ ವಿಡಿಯೋ ಇದೆ ನೋಡಿ ಅವ್ರದ್ದು, ಮಿಸ್ ಮಾಡಬೇಡಿ. ಸರಿ, ಇವಾಗ ನಿಮಗೆ ಬರೋಣ ಟಾಪಿಕ್ಗೆ. ಒಂದೇ ದಿವಸದಲ್ಲಿ ನಿಮಗೆ ಡಬ್ಲ್ಯೂ ಎಚ್ ಆಗ್ಬೇಕಂತ ಕನಸಿದೆ. ಆ ಕನಸನ್ನು ನೆನ್ಸು ಮಾಡ್ಕೊಬೇಕಂದ್ರೆ ನಿಮ್ಮ ಟ್ಯಾಲೆಂಟ್ನ ಓಡಿಸಿ, ಅರ್ಥ ಆಯ್ತಾ? ನಿಮ್ಮ ಟ್ಯಾಲೆಂಟ್ ಏನಿದೆ, ನಿಮ್ಮ ಐಡಿಯಾ ಏನಿದೆ, ಅದರಿಂದ ಕೆಲಸ ಮಾಡಿ ನಿಮಗೆ ಸಿಗಬೇಕಾಗಿ ಸಿಕ್ಕೇ ಸಿಗುತ್ತೆ. ನಾನು ಯಾವತ್ತು ಯಾರ ಮಾತನ್ನು ನಂಬಲ್ಲ, ಯಾರ ವೀಡಿಯೋನು ನಂಬಲ್ಲ. ಕಲಿತೀನಿ, ಇಲ್ಲ ಅಂತಲ್ಲ, ಏನು ಬೇಕು ಅಷ್ಟೇ ಕಲಿತೀನಿ. ಇಲ್ಲಿ ಯೂಟ್ಯೂಬಲ್ಲಿ ಒಂದು ಮಾತು ಹೇಳ್ತೀನಿ ನೋಡ್ರಿ, ತಮ್ನಲ್ಲು, ಟೈಟಲ್ಲು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದು ಎಡಿಟಿಂಗ್, ಅದೆಲ್ಲ ಕಲೀರಿ. ಅದು ಬಿಟ್ಟರೆ ಇದು ಮಾಡಿದ್ರೆ ವಾಚ್ ಅವರ್ಸ್ ಬರುತ್ತೆ, ಅದು ಮಾಡಿದ್ರೆ ವಾಚ್ ಅವರ್ಸ್ ಬರುತ್ತೆ, ಆ ಥರ ಏನು ನಾಟಕ ಇಲ್ಲಿ ನಡೆಯೋದೇ ಇಲ್ಲ, ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನೀವು ಸಾವಿರ ಅಲ್ಲ ಹತ್ತು ಸಾವಿರ ವೀಡಿಯೋ ನೋಡಿದ್ರೆ ಏನು ಯೂಸ್ ಆಗಲ್ಲ. ಒಂದು ಒಳ್ಳೆ ವೀಡಿಯೋ ಮಾಡಿ, ನಿಮ್ಮದೇ ಅಂತ ಇರ್ಬೇಕು, ನಿಮ್ಮ ಟ್ಯಾಲೆಂಟಿಂದ ಮಾಡಿ ವೀಡಿಯೋ, ಅರ್ಥ ಆಯ್ತಾ? ಗೆಲ್ತೀರಾ, ಜನರ ಮನ್ಸು ಗೆಲ್ಲಬೇಕು ಫಸ್ಟ್ ಇಲ್ಲಿ ಬಂದಮೇಲೆ, ಅರ್ಥ ಆಯ್ತಾ? ಬೇರೆಯವ್ರ ಮಾತಿಂದ ಕೇಳ್ಕೊಂಡು ತಲೆ ಕೆಡಿಸ್ಕೊಂಡು ಇದಾಗುತ್ತೆ ಡಿಲೀಟ್ ಆಗುತ್ತೆ ಅದೆಲ್ಲ ತಲೆ ಕೆಡಿಸ್ಕೊಂಡು ನೀವು ಸ್ಲೋ ಆಗಿದ್ದೀರಾ ನೀವು ಯೂಟ್ಯೂಬ್ ಚಾನಲ್. ನಾನು ಇಷ್ಟು ದಿವಸ ಏನಕ್ಕೆ ವೀಡಿಯೋ ಮಾಡಿಲ್ಲ ಅಂದರೆ ಮೈ ಹುಷಾರಿದ್ದಿಲ್ಲ, ಇಲ್ಲಾಂದರೆ ಹಳೆ ವೀಡಿಯೋಸ್ ನೋಡಿ ಒಂದು ದಿವಸನೂ ಗ್ಯಾಪ್ ಕೊಡದೆ ವೀಡಿಯೋ ಹಾಕಿದ್ದೀನಿ. ಮಿನಿಮಮ್ ನೂರ ಇಪ್ಪತ್ತು ನೂರ ಮೂವತ್ತು ದಿವಸ ಒಂದು ದಿವಸ ಗ್ಯಾಪ್ ಕೊಡದೆ ವೀಡಿಯೋ ಹಾಕಿದ್ದೀನಿ. ಏನು ಗೊತ್ತಾ? ನನಗೂ ಗೊತ್ತು, ಸ್ವಲ್ಪ ಆದರೂ ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡಿದ್ದೀನಿ. ನಿಮ್ಮಷ್ಟು ತಿಳ್ಕೊಂಡಿಲ್ಲ ಅಂದರೆ ಸ್ವಲ್ಪ ಆದರೂ ತಿಳ್ಕೊಂಡಿದ್ದೀನಿ. ಒಂದು ಮಾತು ಎಲ್ಲರಿಗೂ ಹೇಳ್ತೀನಿ ತಿಳ್ಕೊಳ್ರಿ, ಇಲ್ಲಿ ಯಾರಿಗೂ ಯಾರು ಆಗಲ್ಲ, ಅರ್ಥ ಆಯ್ತಾ? ಬರೀ ಮುಂದೆ ಫೇಸ್ ತೋರಿಸ್ಬಿಟ್ಟು ನಾನಿದ್ದೀನಿ ನೀನಿದ್ದೀನಿ ಅಂತ ಹೇಳ್ತಾರೆ ಒಟ್ಟು ಇಲ್ಲಿ ಯಾರಿಗೂ ಆಗಲ್ಲ, ಅರ್ಥ ತಿಳ್ಕೊಳ್ಳಿ ಫಸ್ಟು. ಹಾಂ, ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ ಅದ್ರಿಗೂ ಒಂದು ಕಾರಣ ಇದೆ. ನಿಮ್ಮ ಮಾತಿಗೆ ಬರ್ತೀನಿ. ಇವಾಗ ನೀವು ಒಂದೊಂದು ವರ್ಷ ಎರಡೆರಡು ವರ್ಷದಿಂದ ಮಾಡ್ತಾ ಇದ್ದೀರ ತಾನೆ ಯೂಟ್ಯೂಬು. ಸೊ ಯಾರಪ್ಪ ಎಷ್ಟೇ ದೊಡ್ಡ ಯೂಟ್ಯೂಬರ್ ನಿಮ್ಗೆ ಹೆಲ್ಪ್ ಮಾಡಿದ್ದಾರೆ? ನನಗೆ ಉತ್ತರ ಕೊಡಿ. ನೀವೆಷ್ಟೋ ಯೂಟ್ಯೂಬರ್ದು ವೀಡಿಯೋಸ್ ನೋಡಿದಿರಾ, ಸರಿ ನಿಮಗೂ ಅನಿಸುತ್ತೆ ಬ್ರದರ್ ಅವ್ರೇನಕ್ಕೆ ನಮಗೆ ಹೆಲ್ಪ್ ಮಾಡಬೇಕು ಅಂತ. ಸೊ ನಾವೇನು ನೋಡ್ಬಿಟ್ಟು ಅವ್ರಿಗೆ ದುಡ್ಡು ಮಾಡಿಕೊಡ್ತಾ ಇಲ್ವಾ? ನಮ್ಮಿಂದ ದುಡ್ಡು ಬೆಳೀತಾ ಇಲ್ವಾ? ಯಾರಾದರೂ ಒಬ್ಬ ರೀ, ಜಾಸ್ತಿ ಬೇಡ, ಎಲ್ಲ ಯೂಟ್ಯೂಬರ್ ಬೇಡ, ಯಾರಾದರೂ ಒಬ್ಬ ಒಂದು ಯೂಟ್ಯೂಬರ್ ಸಪೋರ್ಟ್ ಮಾಡಿದಾನಾ? ಇಲ್ಲ. ಬರೀ ನಾಟಕಕ್ಕೆ ಮಾತ್ರ ಒಬ್ಬನ ಕೂರ್ಸ್ಕೊಂಬಂಡು ಇವಂದು ಇಷ್ಟು ಬಂದ್ಬಿಡ್ತು ಅವಂದು ಇಷ್ಟು ಬಂದ್ಬಿಡ್ತು ಅಂತ ಹೇಳ್ತಾರೆ ಹೊರ್ತು ಅದು ನಿಜಾನಾ? ನೋಡಿದ್ದೀರಾ ನೀವು? ಬರೀ ವಿಡಿಯೋಲಿ ಹೇಳ್ಬೋದು ಸಾವಿರ, ನಾನು ಇವಾಗ ಸೇರಿಸ್ಕೊಂಡು ಈ ವಿಡಿಯೋದಲ್ಲಿ ಸಾವಿರ ಹೇಳ್ಬೋದು, ಅದು ನಿಜ ಆಗುತ್ತಾ? ಯಾರೇ ಏನಾದರೂ ಒಂದು ಮಾತು ಹೇಳಿದ್ರೆ ಸತ್ಯನ ಫಸ್ಟ್ ಚೆಕ್ ಮಾಡಿ, ಆಮೇಲೆ ನಂಬಿ. ಒಂದೇ ಸಲ ನಂಬಿಡ್ಬೇಡಿ. ನನ್ನ ಸೇರಿಸಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ ಫಸ್ಟು. ಇಲ್ಲಿ ಯಾವನ್ಗೆ ಯಾವನ್ ಆಗಲ್ಲ, ನಮಗೆ ನಾವೇ ಆಗಬೇಕು. ಇಲ್ಲಿ ಎನ್ ಎಷ್ಟೇ ದೊಡ್ಡ ಯೂಟ್ಯೂಬರ್ ಬರಲಿ, ನಾನು ಇದನ್ನು ರೆಡಿ ಜಗಳ ಆಡೋಕೆ. ನಾನೇನಿದ್ರು ದೊಡ್ಡವ್ರ ಹತ್ರ ಜಗಳ ಮಾಡಿ, ಚಿಲ್ಲರೆ ಪಿಲ್ರೆ ಹತ್ರ ಜಗಳ ಮಾಡಲ್ಲ. ನಮ್ಮವ್ರು ನಮ್ಮವ್ರ ಹತ್ರ ಎಲ್ಲ ನಾನು ಜಗಳ ಮಾಡೋಕೆ ಹೋಗಲ್ಲ. ನಾನು ಲೈವ್ ಮಾಡ್ತೀನಿ, ಲೈವಲ್ಲಿ ಈ ಥರ ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರುತ್ತೆ, ಅವ್ರನ್ನೆಲ್ಲ ಹೈಡ್ ಮಾಡಿ ಬಿಸಾಕ್ತೀನಿ. ಅವ್ರ ಹತ್ರ ಎಲ್ಲ ಜಗಳ ಆಡೋಕ್ಕೆ ಟೈಮು ನನಗೆ ಬೇಕಾಗಿಲ್ಲ. ಏನಕ್ಕೆ ಜಗಳ ಆಡಬೇಕು? ಇವಾಗ ನಾವು ಒಂದು ಲೈವ್ ಮಾಡ್ತಾ ಇರ್ತೀವಿ, ಯಾರನ್ನ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರೆ ನಮ್ಮ ಮೈಂಡ್ ಸೆಟ್ ಎಲ್ಲ ಅಪ್ಸೆಟ್ ಆಗಿಬಿಡುತ್ತೆ, ಆವಾಗ ಲೈವ್ ಹಾಳಾಗ್ಬಿಡುತ್ತೆ. ಅದ್ರಗೋಸ್ಕರ ಹೈಡ್ ಮಾಡಿ ಬಿಸಾಕ್ತೀನಿ, ನನ್ನ ಕೆಲಸದ ಮೇಲೆ ಫೋಕಸ್ ಮಾಡ್ತೀನಿ. ನಾನು ಬಂದಿದ್ದಿಲ್ಲಿ ನನ್ನ ಗುರಿನ ಇಟ್ಕೊಂಡು ಒಂದು ಬಂದಿದ್ದೀನಿ ಅಷ್ಟೇ, ಅರ್ಥ ಆಯ್ತು? ಎಲ್ಲರಿಗೂ ಹೇಳ್ತೀನಿ ನೋಡಿ, ನಾನು ಬಂದಿದ್ದೆ ನನ್ನ ಗುರಿನ ಇಟ್ಕೊಂಡು. ನನ್ನ ಹತ್ರ ಈರಿ ಇಲ್ಲದೇ ಇರಿ ನನಗೆ ಬೇಕಾಗೂ ಇಲ್ಲ ಯಾರು, ಅರ್ಥ ಆಯ್ತಾ? ನಾನು ಬಂದಿದ್ದು ದುಡ್ಡುಗೋಸ್ಕರ. ಇವಾಗಲೇ ಹೇಳ್ತೀನಿ, ನಾನು ಬಂದಿದ್ದೆ ದುಡ್ಡುಗೋಸ್ಕರ. ನಾನು ಯಾರಿಗೂ ಒಳ್ಳೆಕಾಗೋ ಒಳ್ಳೆಯವನಾಗೋಕ್ಕೂ ಬಂದಿಲ್ಲ, ಕೆಟ್ಟವನಾಗೋಕ್ಕೂ ಬಂದಿಲ್ಲ. ಕೆಟ್ಟವನು ಅನ್ಕೊಂಡ್ರೆ ಪರವಾಗಿಲ್ಲ, ನಾನು ಲೆಕ್ಕಕ್ಕಿಡಲ್ಲ ಯಾರನ್ನು, ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ, ಫಸ್ಟ್ ತಿಳ್ಕೊಳ್ಳಿ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ ಒಂದೇ ದಿವಸದಲ್ಲಿ ಆಗುತ್ತೆ, ಇದೆಲ್ಲ ನಾಟಕಗಳು. ಇವಾಗಲೇ ಹೇಳ್ತಾ ಇದ್ದೀನಿ, ಒಂದೇ ದಿವಸಕ್ಕೆ ಆದಕ್ಕೆ ಸಾಧ್ಯನೇ ಇಲ್ಲ. ಇವಾಗ ನಾನು ಹೇಳಿದ್ನಲ್ಲ ಐಡಿಯಾ, ಆ ಥರ ಯಾರಾದರೂ ಒಬ್ಬ ಯೂಟ್ಯೂಬರು ನಮ್ಗೆ ಐದು ಲಕ್ಷ ಇರೋ ಯೂಟ್ಯೂಬರ್ ಯಾರಾದರೂ ಸಪೋರ್ಟ್ ಮಾಡಿದ್ರೆ ಅವ್ರ ಮಾತಿಗೆ ಒಂದು ಲಕ್ಷ ಆದರೂ ಬೆಲೆ ಕೊಡ್ತಾರೆ ಜನ. ಆ ಜನ ಬಂದು ನಮ್ಮ ಚಾನಲ್ನ ನೋಡಿದ್ರೆ ಒಂದೇ ದಿವಸಕ್ಕಾಗುತ್ತೆ, ಇದು ಮಾತ್ರ ನಾನು ಗ್ಯಾರಂಟಿ ಕೊಡ್ತೀನಿ. ಆ ಥರ ನಮಗೆ ಸಪೋರ್ಟ್ ಮಾಡೋರು ಯಾರಾದರೂ ಇದ್ದಾರಾ?
ಸತ್ರು ಯಾರು ಬರಲ್ಲ ಸಪೋರ್ಟ್ ಮಾಡೋಕ್ಕೆ. ಬರೀ ಹೆಸ್ರಿಗೆ ಹೇಳ್ತಾರೆ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತ. ಈ ಪ್ರಪಂಚದಲ್ಲಿ ನಿಜವಾಗ್ಲೂ ಹೇಳ್ತೀನಿ ರೀ, ದುಡ್ಡಿಗೆ ಮಾತ್ರ ಬೆಲೆ ಇರೋದು, ಮನುಷ್ಯರಿಗೂ ಇಲ್ಲ, ಮನುಷ್ಯರ ಮಾತಿಗೂ ಇಲ್ಲ. ಅರ್ಥ ಆಯ್ತಾ? ನಾನು ಇಷ್ಟೊತ್ತು ಬಡ್ಕೊತಾ ಇದ್ದೀನಿ, ನನ್ನ ವೀಡಿಯೋ ನೋಡಿ ನೋಡದೇ ರೀ, ಅದು ನನ್ನ ಲೆಕ್ಕಕ್ಕೂ ತೊಗೊಳಲ್ಲ. ಅರ್ಥ ಆಯ್ತಾ? ಎಲ್ಲರಿಗೂ ಹೋಗ್ಬಿಟ್ಟು ನನ್ನ ವೀಡಿಯೋ ನೋಡಿ ನೋಡಿ ಹೆಂಗಾಗ್ಬಿಟ್ಟಿದೆ ಅನ್ಸುತ್ತಾ, ಭಿಕ್ಷೆ ಬೇಡೋ ಥರ ಫೀಲ್ ಆಗ್ತಾಯಿತ್ತು ನನಗೆ ಸೀರಿಯಸ್ ಆಗಿ. ನೋಡಿ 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 ಅಂತ ಒಂಥರ ನಮಗೆ ಒಂಥರ ಇದಾಗ್ಬಿಟ್ಟಿದೆ ರೀ. ಯಾಕಂದರೆ ಜನ ನಮ್ಮ ಜನನೇ ನಮಗೆ ಆಗ ಆಗಲ್ಲ ಅಂದರೆ ಬೇರೆಯವ್ರು ಯಾರು ಆಗ್ತಾರೆ? ನೀವು ಹೇಳಿ. ನನ್ನ ಬಗ್ಗೆ ಏನೇ ತಪ್ಪಾಗಿ ಮಾತಾಡಿ, ನನ್ನ ಬಗ್ಗೆ ಏನಾದರೂ ಅಂದ್ಕೊಳ್ಳಿ ಪರವಾಗಿಲ್ಲ, ನಾನು ಇರೋದೇ ಹಿಂಗೆ, ಏನು ಮಾಡ್ತೀರಾ? ಏನು ಮಾಡೋಕ್ಕಾಗಲ್ಲ ತಾನೆ. ಅದೇ ಹೇಳ್ತಾರಲ್ಲ, ಸುಮ್ಮನೆ ಒಂದು ವೀಡಿಯೋಗೋಸ್ಕರ ನಾಟಕ ಮಾಡಿ ಅಯ್ಯೋ ಗೊಳೋ ಗೊಳೋ ಅಂದ್ಕೊಂಡು ಇವ್ರು ಹಿಂಗಿದ್ದಾರೆ ಅವ್ರು ಹಿಂಗಿದ್ದಾರೆ ಅಂತ ಮಾಡೋರು ನಂಬ್ತೀರಾ ಹೊರತು ಡೈರೆಕ್ಟಾಗಿ ಮಾತಾಡೋರ್ನ ಯಾರು ನಂಬಲ್ಲ. ನಮ್ ನೀವು ನಂಬಿ ನಂಬದೇ ರೀ, ನನಗೆ ಬೇಕಾಗೋ ಇಲ್ಲ. ಅರ್ಥ ಆಯ್ತಾ? ನೀವು ನನ್ನ ವೀಡಿಯೋ ನೋಡಿ ನೋಡದೇ ರೀ, ಅದು ನನಗೆ ಬೇಕಾಗಿಲ್ಲ. ಸೊ ನಾನು ಬಂದಿದ್ದೀನಿ, ನನ್ನ ಕೆಲಸದ ಮೇಲೆ ಫೋಕಸ್ ಇರ್ತೀನಿ, ನನ್ನ ಕೆಲಸನೇ ಮಾಡ್ತೀನಿ. ಅರ್ಥ ಆಯ್ತಾ? ಏನೇ ಆಗಲಿ, ಯಾ ಎಷ್ಟೇ ಜನ ಬಂದು ನನ್ನ ಬೈಲಿ, ನನ್ನ ಬಗ್ಗೆ ಏನಾದರೂ ತಪ್ಪಾಗಿರಲಿ, ನಾನು ಬಂದಿದ್ದೆ ದುಡ್ಡುಗೋಸ್ಕರ. ಅರ್ಥ ಆಯ್ತಾ? ನನಗೆ ದುಡ್ಡು ತುಂಬ ಅಂದರೆ ತುಂಬ ಮುಖ್ಯ ರೀ. ಇಲ್ಲಿ ಪ್ರತಿ ಒಬ್ಬರು ಯೂಟ್ಯೂಬರ್ಗೂ ದುಡ್ಡು ಮುಖ್ಯ. ದುಡ್ಡು ಮಾಡ್ಬೇಕಂತಾನೆ ಎಲ್ಲರೂ ಯೂಟ್ಯೂಬ್ ಬಂದಿದ್ದು. ಸುಮ್ಮನೆ ಕಾಟಾಚಾರಕ್ಕೆ ಯಾರು ಬಂದಿರೋ ಟೈಮ್ ವೇಸ್ಟ್ ಯಾರು ಮಾಡ್ತಾ ಇಲ್ಲ. ಅರ್ಥ ಆಯ್ತಾ? ಎಲ್ಲರೂ ಬಂದು ಹೇಳ್ತಾರೆ ಏನು ಯೂಟ್ಯೂಬ್ ನೋಡ್ತೀರಾ ಏನು ಬಂದ್ಬಿಡುತ್ತೆ ಅಂತ. ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರು ಮಾತಾಡ್ತಾರೆ, ಬೇರೆಯವ್ರ ಮಾತಲ್ಲೆಲ್ಲ ನಾನು ತಿಳಿ ತಲೆನೇ ಕೆಡಿಸ್ಕೊಳಲ್ಲ. ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಾ ಇದ್ದೀನಿ ಇವಾಗಲೇ, ಒಂದು ದಿವಸದಲ್ಲೆಲ್ಲ ಏನೂ ಆಗಲ್ಲ, ಒಂದು ದಿವಸ ಆಗುತ್ತೆ ಬೇಕಾದರೆ ತಿಳ್ಕೊಳ್ಳಿ. ನಾನು ಯಾವತ್ತಿಂದ ಹೇಳಿದ್ದೀನಿ, ಯಾರಿಗೂ ಎದ್ರದು ಇಲ್ಲ, ಯಾರು ಏನೇ ಅನ್ಲಿ ಪರವಾಗಿಲ್ಲ, ಜಗಳಕ್ಕೆ ಯಾರೇ ಬರಲಿ ನಿಂತ್ಕೊತೀನಿ ಪರವಾಗಿಲ್ಲ, ಏನೇ ಆಗಲಿ ರೀ ಪರವಾಗಿಲ್ಲ ನೋಡ್ಕೊತೀನಿ. ಏನಕ್ಕೆ ಭಯ ಬೀಳ್ಬೇಕು ಹೇಳಿ? ನಾವು ಯಾರ್ದು ದುಡ್ಡಲ್ಲಿ ತಿ ಬಾಳ್ತಾ ಇಲ್ಲ, ಯಾರ ಊಟನೂ ತಿಳ್ತಾ ಇಲ್ಲ. ಅರ್ಥ ಆಯ್ತಾ? ನಾವು ನೀವು ಹೇಳ್ಬೋದು, ನೀವೇನು ಬ್ರದರ್ ಎಷ್ಟು ಟೆನ್ಷನ್ ಆಗಿದ್ದೀರಾ, ಅವ್ರು ಹೆಂಗಾದ್ರೂ ಇರಲಿ ನಿಮ್ಗೆ ಯಾಕೆ ಅಂತ. ನೀವು ಹೇಳಿ, ಒಂದು ವೀಡಿಯೋ ಮಾಡಿಬಿಟ್ಟು ಎಷ್ಟು ಮನಸ್ಸು ಒಡೆದೋಗಿರುತ್ತೆ, ಎಷ್ಟು ಯೂಟ್ಯೂಬರ್ದು ಒಂದು ಸೆಟ್ಟಿಂಗ್ ಮಾಡಿದ್ರೆ ಬರುತ್ತಂದಿದ್ರೆ, ಸೊ ನೀವು ಎಷ್ಟು ಜನ ಚೆಕ್ ಮಾಡಿರಲ್ಲ, ಎಷ್ಟು ಜನ ಮಾಡಿರಲ್ಲ, ಅದು ಹೋಗಿ ಮಾಡಿರ್ತೀರ ನೀವು, ಅದು ಆಮೇಲೆ ಮತ್ತೆ ಬಂದಿಲ್ಲ ಅಂದರೆ ಎಷ್ಟು ನೋವಾಗಿರಲ್ಲ ನಿಮಗೆ ತಿಳ್ಕೊಳ್ಳಿ. ಸುಳ್ಳು ಹೇಳ್ತಾರೆ. ಇವಾಗ ಒಂದು ಯಾವುದೋ ಒಂದು ಅಪ್ಡೇಟ್ ಬಂದಿದೆ ನೋಡಿದ್ದೀರಾ? ಯಾವ್ದು ಹೇಳಿ? ನಿಮ್ಮ ಚಾನಲ್ ಮೇಲೆ ವೀಡಿಯೋಸ್ ಹಾಕಿ ಹಂಗೆ ಉದುರು ಬಿಡುತ್ತಂತೆ ಹತ್ತು ದಿವಸದಲ್ಲಿ. ಯಾರಿಗಾದ್ರೂ ಆಗಿದೆ ಅನ್ರಿ? ಇವಾಗ ಯಾವುದೋ ಒಂದು ಹೊಸ ಅಪ್ಡೇಟ್ ಅಂತೆ ಕಳ್ಳನ ಮಕ್ಕಳು ಮಾಡಿದಾರಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಸು, ಓಪನ್ ಆಗಿ ಹೇಳ್ತೀನಿ, ಬನ್ರಿ ನನಗೆ ನನ್ನ ಕಮೆಂಟ್ ಹಾಕಿ ಹಾಕ್ತೀನಿ, ವೀಡಿಯೋ ಮಾಡ್ತೀನಿ ನೋಡಿ, ನಿಮಗೆಲ್ಲ ಸೀರಿಯಸ್ ಆಗಿ ಹೇಳ್ತೀನಿ. ಅದೆಲ್ಲ ಆಗಲ್ಲ ರೀ, ಸುಮ್ಮನೆ ರೀ, ಒಂದು ದಿವಸ ಎರಡು ದಿವಸ ಆಗುತ್ತೆ. ಯಾವುದಾದ್ರೂ ಯೂಟ್ಯೂಬ್ ಅವ್ರು ಹೇಳಿದಾರಾ? ನನಗೆ ನಾನು ನಂಬೋದು ಯೂಟ್ಯೂಬ್ನ, ಅರ್ಥ ಆಯ್ತಾ? ಬೇರೆಯವ್ರನ್ನ ನಾನು ನಂಬಲ್ಲ, ಯೂಟ್ಯೂಬ್ನ ಮಾತ್ರ ನಂಬೋದು. ಯೂಟ್ಯೂಬ್ ಹೇಳಿ ಒಪ್ಕೊತೀನಿ, ಬೇರೆಯವ್ರ ಮಾತಲ್ಲೆಲ್ಲ ನಾನು ನಂಬಿಕೆ ಇಡೋದು ಇಲ್ಲ, ನಂಬಿಕೆ ಕೊಡೋದು ಇಲ್ಲ. ಅರ್ಥ ಆಯ್ತಾ? ಹಿಂಗೆ ಹೇಳ್ತಾ ನಾನು ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೂ ಒಂದು ಲೈಕ್ ಒತ್ತಿ, ಏನಾದರೂ ನಿಮಗೆ ಬಾಯಿಗೆ ಬಂದದ್ದು ಬೇಕಾದರೂ ಬೈರಿ, ಏನು ಟೆನ್ಷನ್ ಇಲ್ಲ. ನಾನು ನಿಮ್ಮ ಕಮೆಂಟ್ಗೆ ಬೇಜಾರೇ ಆಗಲ್ಲ, ಏನು ಹೇಳಿದ್ರು ನಾನು ಅದ್ರಿಗೆಲ್ಲ ತಲೆ ಕೆಡಿಸ್ಕೊಳಲ್ಲ. ನಂದು ಫೋಕಸ್ಸೇ ಬರೀ ದುಡ್ಡು ರೀ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಅರ್ಥ ಆಯ್ತಾ? ಹಿಂಗೆ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ಸಿದ್ರು ಬರೀರಿ, ಓಕೆನಾ? ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.